Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ವೆಯ್ಟ್ ಲಾಸ್ ಜರ್ನಿಯ ಹದಿನೇಳನೇ ದಿವಸ ಆಗಿರುತ್ತೆ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಹದಿನೇಳನೇ ದಿವಸದಿಂದ ಒಂದು ಐದು ದಿವಸದ ಒಂದು ಒಂದು ಹಾರ್ಡ್ ಚಾಲೆಂಜ್ ಅಂತ ತಿಳ್ಕೊಳ್ಳಿ, ಅಥವಾ ಒಂದು ಕಂಪ್ಲೀಟಾಗಿ ಒಂದು ಫೈವ್ ಡೇಸು ನಾನು ಐದು ದಿವಸ ಕಂಪ್ಲೀಟಾಗಿ ಒಂದು ಚೇಂಜ್ ಆಗಿರುವಂಥ ಒಂದು ಡಯಟ್ನ ತೋರಿಸ್ತಾ ಇದ್ದೀನಿ. ರಿಸಲ್ಟ್ ಹೇಗೆ ಬರುತ್ತೆ, ಹೇಗೆ ಎಫೆಕ್ಟಿವ್ ಆಗಿರುತ್ತೆ ಅಂತ ಎಂಡ್ ಆಫ್ the day ನಾನು ನಿಮಗೆ ಹೇಳ್ತೀನಿ. ಹೇಗಿರುತ್ತೆ ಪ್ರತಿಯೊಂದು ರೆಸಿಪೀಸು, ಪ್ರತಿಯೊಂದು ಒಂದು ಇನ್ಫಾರ್ಮೇಷನ್ನ ಪ್ರತಿಯೊಂದು ವಿಡಿಯೋನಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಆದ ಆವಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಡಯಟ್ ಇತ್ತು ಇವತ್ತಿನ ಡಯಟು ಆ್ಯಂಡ್ ಫೈವ್ ಡೇಸ್ ಕೂಡ ಹೇಗಿರುತ್ತೆ ಅನ್ನೋದನ್ನು ಪ್ರತಿಯೊಂದು ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೇನು ನಾನು ಇವತ್ತಿನ ರುಟೀನಲ್ಲಿ ಏನೇನು ಫಾಲೋ ಮಾಡಿದೆ ಡಯಟ್ ಅಂತ ಹೇಳಿ ಪ್ರತಿಯೊಂದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಬೆಳಗ್ಗೆನೇ ಫಸ್ಟು ನಾನಿಲ್ಲಿ ಓವರ್ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ಬೆಳಗ್ಗೆ ಒಂದು ಡಿಟಾಕ್ಸ್ ಜ್ಯೂಸನ್ನ ತಗೊಂಡಿದ್ದೆ. ಏನು ಅಂದರೆ ಕೆಲವೊಂದು ಸರ್ತಿ ವಿಡಿಯೋ ಆನ್ ಮಾಡೋದನ್ನೇ ಮರ್ತ್ಬಿಟ್ಟಿರ್ತೀನಿ, ಸ್ವಲ್ಪ ಹರಿ ಬರಿ ಆ ರೀತಿ ಇದ್ದಾಗ ಬೆಳಗ್ಗೆ ಒಂದು ಡಿಟಾಕ್ಸ್ ಜ್ಯೂಸ್ ಕೂಡ ತಗೊಂಡೆ. ಇನ್ನು ಅದಾದಮೇಲೆ ನಾನು ವರ್ಕೌಟ್ ಎಲ್ಲ ಮುಗಿಸ್ಕೊತೀನಲ್ಲ, ವರ್ಕೌಟ್ ಮುಗಿಸ್ಕೊಂಡ್ಮೇಲೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ನಾನು ವರ್ಕೌಟ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಎಫೆಕ್ಟಿವ್ ಆಗಿರುವಂಥ ಎಕ್ಸಸೈಸ್ಗಳನ್ನ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಿ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಕೂಡ ಮಾಡ್ಕೋತೀನಿ. ಅದರ ರಿಸಲ್ಟ್ ಬಂದ ಮೇಲೆ ಮಾತ್ರ ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಯಾವುದೇ ರೀತಿಯ ವರ್ಕೌಟ್ ವೀಡಿಯೋನ ಶೇರ್ ಮಾಡ್ಕೋತಾ ಇಲ್ಲ. ಇವತ್ತು ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ಓಟ್ಸ್, ಓವರ್ ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಓಟ್ಸ್ ರೆಸಿಪಿನ. ಎಲ್ಲ ಓಟ್ಸ್ ರೆಸಿಪಿಗಳನ್ನು ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಆ ಎಲ್ಲ ಒಂದು ಓಟ್ಸ್ ರೆಸಿಪಿಗಳನ್ನು ಆ ವಿಡಿಯೋನಲ್ಲಿ ಶೇರ್ ಮಾಡ್ಕೋತೀನಿ. ಇವಾಗ ಸದ್ಯಕ್ಕೆ ವೀಡಿಯೋನಲ್ಲಿ ನಾನು ಇವತ್ತಿನ ರೂಟೀನ್ ಹೇಗೆ ಹೋಯಿತು ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಫೈವ್ ಡೇಸ್ ಯಾವ ರೀತಿ ಇರುತ್ತೆ ಅಂದರೆ, ಇಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಸೇರಿ ಈ ಒಂದು ಡಯಟ್ನ ಫಾಲೋ ಮಾಡ್ತಾಯಿದ್ದೀವಿ. ಏನಕ್ಕೆ ಇದನ್ನು ಫಾಲೋ ಮಾಡ್ತಾಯಿದ್ದೀವಿ, ಹೇಗೆ ಬಂತು ರಿಸಲ್ಟ್ ಅನ್ನೋದನ್ನು ಪ್ರತಿಯೊಂದು ಶೇರ್ ಮಾಡ್ಕೋತಾ ಹೋಗ್ತೀನಿ. ತುಂಬ ಅಮೇಝಿಂಗ್ ಆಗಿರೋಂಥ ರಿಸಲ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದರ ಜೊತೆಗೆ ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಿದ್ದರೆ ಇವತ್ತು ಬೆಳಗ್ಗೆಗೆ ಓವರ್ನೈಟ್ ಓಟ್ಸ್ನ ನಾನು ನೈಟ್ ಫಸ್ಟಿಗೆ ಹಾಕಿಟ್ಟಿರ್ತೀನಿ. ಬೇಸ್ ಅಂತೂ ಯಾವಾಗಲೂ ಸೇಮ್ ಆಗೇ ಇರುತ್ತೆ. ನಾನು ಒಂದು ಎಂಟು ಎಂಟರಿಂದ ಒಂಬತ್ತು ಟೇಬಲ್ ಸ್ಪೂನಷ್ಟು ಓಟ್ಸ್ನ ಹಾಕ್ಕೊತೀನಿ. ಅದ್ರ ಜೊತೆಗೆ ಸ್ಕಿಮ್ಡ್ ಮಿಲ್ಕು, ತುಂಬ ತೆಳುವಾಗಿರೋಂಥ ಹಾಲು, ಮೊಸರು, ಅದರ ಜೊತೆಗೆ ಫ್ಲ್ಯಾಕ್ಸ್ ಸೀಡ್ಸು, ಚಿಯಾ ಸೀಡ್ಸು ಇದನ್ನೆಲ್ಲ ಹಾಕಿ ನಾನು ಫ್ರಿಜ್ಜಲ್ಲಿ ಓವರ್ ನೈಟು ನಾನು ಹಾಕಿ ಇಟ್ಟಿರ್ತೀನಿ. ಬೆಳಗ್ಗೆ ಇನ್ನೇನು ನಾವು ತಿನ್ನಬೇಕು ಒನ್ ಅವರ್ ಅನ್ನುವಷ್ಟು ಮುಂಚೆನೇ ನಾನು ಒನ್ ಅವರ್ ಹೊರಗೆ ಎತ್ ಹೊರಗೆ ಎತ್ಕೊಂಡು ಇಟ್ಬಿಡ್ತೀನಿ.
ಹೊರಗೆ ಎತ್ತಿಡ್ತೀನಿ, ಸಾರಿ. ಅದಾದಮೇಲೆ ಈ ಥರ ಬೌಲ್ಗೆ ಶಿಫ್ಟ್ ಮಾಡಿ, ಏನಿಲ್ಲ ಅದು ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ಹಾಲು ಸೇರಿಸ್ಕೊಳ್ಳಿ ಅಷ್ಟೇ. ಅದ್ರ ಜೊತೆಗೆ ನಾನಿವತ್ತು ಒಂದು ದೊಡ್ಡ ಒಂದು ಆ್ಯಪಲ್ ತೊಗೋತಾ ಇದ್ದೀನಿ. ಒಂದು ಆ್ಯಪಲಲ್ಲಿ ನಾನು ಇವತ್ತು ಇಬ್ಬರಿಗೆ ಹೀಗೆ ಹಾಫ್ ಹಾಫ್ ಆ್ಯಪಲ್ನ ಇಬ್ಬರಿಗೂ ಶೇರ್ ಮಾಡ್ತಾಯಿದ್ದೀನಿ. ಫ್ರೂಟು ಅಷ್ಟೇ, ಒಂದೊಂದು ದೊಡ್ಡ ಫ್ರೂಟು ತಿನ್ನೋಕ್ಕೆ ಹೋಗಬೇಡಿ, ಅದು ಕೂಡ ಕ್ಯಾಲರಿ ಕೌಂಟ್ ಆಗುತ್ತೆ. ಇನ್ನು ಒಂದು ಅರ್ಧ ಅರ್ಧ ಬಾಳೆಹಣ್ಣು ಕೂಡ ನಾನು ಇವತ್ತು ಓಟ್ಸ್ಗೆ ಸೇರಿಸ್ಕೊತಾ ಇದ್ದೀನಿ. ಇವತ್ತಿನ ಓವರ್ ನೈಟ್ ಓಟ್ಸ್ ಬಂದು apple banana over overnight oats ಆಗಿರುತ್ತೆ. ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಈ ಒಂದು ಫೈವ್ ಡೇಸ್ ಈ ಡಯಟಲ್ಲಿ ನಾನು ಯಾವುದೇ ರೀತಿಯ ಶುಗರನ್ನು ತಗೊಳ್ತಾ ಇಲ್ಲ, ಕಂಪ್ಲೀಟಾಗಿ ಜೀರೋ ಶುಗರ್ ಇರುತ್ತೆ. ಮತ್ತು ಇದಕ್ಕೆ ಕೂಡ ನಾನು ಯಾವುದೇ ರೀತಿಯ ಹನಿ ಮತ್ತು ಅಂದರೆ ಜೇನುತುಪ್ಪನ ಏನೂ ಹಾಕ್ಕೊಳ್ತಾ ಇಲ್ಲ. ಮುಂಚಿನ ವೀಡಿಯೋಸ್ಗಳಲ್ಲಿ, ಮುಂಚಿನ ಒಂದು ರೆಸಿಪಿಗಳಲ್ಲಿ ಹಾಕ್ಕೊಳ್ತಾ ಇದ್ದೆ, ಬಟ್ ಇವತ್ತಿಂದ ಸ್ಟ್ರಿಕ್ಟಾಗಿ no honey, no sugar and ಹೇಳಬೇಕು ಅಂದರೆ ಆದಷ್ಟು ಹೆಲ್ದಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ನನ್ನ ಇವತ್ತಿನ ಒಂದು ರುಟೀನ್ ಅಂತ ಹೇಳಿ. ಇವತ್ತು ಬೆಳಗ್ಗೆಗೆ ಅಂದರೆ ನಾವು ಇಬ್ಬರು ಫಾಲೋ ಮಾಡ್ತಾ ಇರೋದ್ರಿಂದ ಇಬ್ಬರಿಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ ಸಪ್ರೇಟಾಗಿ ತಿಂಡಿ ಮಾಡ್ತಾನೆ ಇದ್ದೀನಿ, ಅದು ನಮ್ಮ ರುಟೀನ್ <laughs> ಮಾಡಲೇಬೇಕು. ಬಟ್ ನಮಗಂತ ಹೇಳಿ ಒಂದು ಫೈವ್ ಡೇಸು ಈ ಒಂದು ಡಯಟ್ ಚಾಲೆಂಜ್ನ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿ ಹೋಯಿತು. ಪ್ರತಿಯೊಂದು ವೀಡಿಯೋನು ನಿಮಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಇನ್ನು half of apple half banana ಹಾಕ್ಕೊಂಡು ಇಲ್ಲಿ ಚೆರಿ ಇದ್ವು ಮನೇಲಿ, ಹಾಗಾಗಿ ನಾನಿಲ್ಲಿ ಒಂದು ಮೂರು ಮೂರಷ್ಟು ಚೆರಿನ ಇಬ್ಬರಿಗೂ ನಾನು ಡಿವೈಡ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಹೆಲ್ದಿಯಾಗಿ ಟೇಸ್ಟಿ ಸೂಪರಾಗಿತ್ತು ನಮ್ಮ ಒಂದು ಬ್ರೇಕ್ಫಾಸ್ಟು. ಇದನ್ನು ನೀವು ಕೂಡ ಟ್ರೈ ಮಾಡಿ. ಇನ್ನು ಹೌಸ್ ವೈಫ್ಸ್ಗೆ, ಸ್ಟೂಡೆಂಟ್ಸ್ಗೆ, ಯಾರಿಗೆಲ್ಲ ಟೈಮ್ ಇರೋದಿಲ್ಲ, ಬೆಳಗಿನ ತಿಂಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಇಲ್ಲ ಅನ್ನೋರು ವಿದಿನ್ ಫೈವ್ ಮಿನಿಟ್ಸಲ್ಲೇ ರೆಡಿಯಾಗೋಂಥ ಈ ಒಂದು ಓವರ್ ನೈಟ್ ಓಟ್ಸನ್ನು ಟ್ರೈ ಮಾಡಿ. ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿಗುತ್ತೆ. ವೆಯ್ಟ್ ಲಾಸ್ ಸೂಪರ್ ಆಗುತ್ತೆ, ಇಂಚು ಲಾಸ್ ಕೂಡ ನಿಮಗೆ ಅಷ್ಟೇ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಏನು ಈ ಒಂದು ಡಯಟಲ್ಲಿ ನಾನು ಮೇಯ್ನಾಗಿ ಯಾವುದನ್ನು ಜಾಸ್ತಿ ಸೇರಿಸ್ಕೊಂಡಿದ್ದೀವಿ ಅಂತ ಅಂದರೆ, ಆದಷ್ಟು ಕಂಪ್ಲೀಟಾಗಿ ಸೊಪ್ಪು, ಅಂದರೆ ಇಲ್ಲಿ ನೋ ರೊಟ್ಟಿ, ನೋ ಚಪಾತಿ, ನೋ ರೈಸ್. ರೈಸ್ ಅಂದರೆ ಹೆಲ್ದಿ ರೈಸ್, ಬ್ರೌನ್ ರೈಸ್, ಅದು ಕೂಡ ತುಂಬ ಚಿಕ್ಕ ಕ್ವಾಂಟಿಟೀಸ್, ತುಂಬ ಕಡಿಮೆ ಕ್ವಾಂಟಿಟಿಲಿ ಬ್ರೌನ್ ರೈಸ್ ತಗೋತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಯಾವುದೇ ರೀತಿಯ ರೊಟ್ಟಿ, ಚಪಾತಿ, ಯಾವುದೇ ತಿಂಡಿ ಏನೂ ಇರೋದಿಲ್ಲ. ಈ ರೀತಿಯಾಗಿರುತ್ತೆ ನಮ್ಮದು ಈ ಒಂದು ಫೈವ್ ಡೇಸ್ ಚಾಲೆಂಜಲ್ಲಿ.
ಇನ್ನು ಓಟ್ಸಲ್ಲಿ ನಿಮಗೆ ಹೈ ಫೈಬರ್ ಇರೋದ್ರಿಂದ ನಿಮಗೆ ಅಷ್ಟು ಬೇಗ ಹಸಿವು ಕೂಡ ಆಗೋದಿಲ್ಲ. ಆರಾಮವಾಗಿ ನಿಮಗೆ ಟೂ ಟು ತ್ರೀ ಅವರ್ಸ್ ಅಂತೂ ನೀವು ಆರಾಮವಾಗಿ ಹಸಿವಾಗದೇ ಇರ್ಬೋದು. ಇನ್ನು ಮಿಡ್ ನಿಮಗೇನು ಹಸಿವಾದರೆ ಏನಾದರೂ ಫ್ರೂಟ್ಸು, ಡ್ರೈ ಫ್ರೂಟ್ಸು ಆ ಥರ ತೊಗೊಳ್ಬೋದು ಈ ಡಯಟಲ್ಲಿ. ಈ ರೀತಿ ಇರುತ್ತೆ ಈ ಡಯಟು. ಇದರ ಜೊತೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಇಲ್ಲಿ ಮಿಕ್ಸ್ಡ್ ಸೀಡ್ಸನ್ನ ತಗೊತಾ ಇದ್ದೀನಿ ಫ್ರೆಂಡ್ಸ್. ಟೇಸ್ಟ್ ಅಂತೂ ಅಮೇಜಿಂಗ್ ಆಗಿತ್ತು, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಇದಾಗಿತ್ತು. ಈ ಐದು ದಿವಸದ ಡಯಟ್ ಚಾಲೆಂಜನ್ನು ನೀವು ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂದರೆ ನೀವು ಡಿಫ್ರೆನ್ಸ್ ಹೇಗೆ ಕಾಣ್ತೀರಾ ಅಂಥೇಳಿ ನೀವೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ. ನಿಮ್ಮ ಸ್ಕಿನ್, ಹೇರ್ ಅಷ್ಟು ಚೆನ್ನಾಗಾಗುತ್ತೆ. ಈ ಜಸ್ಟ್ ನಾನೊಂದು ಸೆವೆನ್ ಡೇಸ್ಗೆ ಪ್ಲ್ಯಾನ್ ಮಾಡಿದ್ವಿ, ಬಟ್ ಒನ್ ಡೇ ನಮ್ಮದು ಚೀಟ್ ಮೀಲ್ ಆಗಿ ಆಯಿತು. ಹಾಗಾಗಿ ನಾನಿವತ್ತು ಫೈವ್ ಡೇಸನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದರ ಜೊತೆಗೆ ಎಷ್ಟು ಚೆನ್ನಾಗಿ ಇಂಚ್ ಲಾಸ್ ಆಗಿದೆ ಅಂತ ಹೇಳಿ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಇಂಚ್ ಲಾಸ್ ಆಗಿದೆ. ತುಂಬಾ ಬೆಸ್ಟ್ ಡಯಟ್ ಅಂತ ಹೇಳ್ತೀನಿ. ಯಾರಾದರೂ ಇನ್ ಏನಾದರೂ ಫಂಕ್ಷನ್ ಇದೆ, ಮ್ಯಾರೇಜು, ಒಂದು ಹತ್ತು ದಿವಸ ಹದಿನೈದು ದಿವಸಗಳಲ್ಲಿ ನೀವು ಏನಾದರೂ ನಿಮ್ಮ ಇಂಚ್ ಲಾಸ್ ತೋರಿಸ್ಬೇಕಾಗಿತ್ತು, ಸ್ಕಿನ್ ಕೂಡ ನಿಮ್ಮ ಕಾಂಪ್ಲೆಕ್ಷನ್ ಚೆನ್ನಾಗಾಗಬೇಕು ಅಂತ ಏನಾದರೂ ಆಸೆ ಇದ್ದರೆ ಈ ಒಂದು ಈ ಥರದೊಂದು ಡಯಟನ್ನು ಫಾಲೋ ಮಾಡಿ. ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು ಫೈವ್ ಡೇಸ್ ಡಯಟ್ ಪ್ಲ್ಯಾನು. ಏನಾಯಿತು, ಫಸ್ಟ್ ಡೇಗೆ ನಮಗೆ, ನಾವು ತೊಗೊಂಡಿರೋದು ಫಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಡೇ ನಮಗೆ ಸ್ವಲ್ಪ ಏನೋ ತಲೆನೋವು ಥರ ಅನ್ನಿಸ್ತು, ಹೆಡೇಕ್ ಥರ ಅನ್ನಿಸ್ತು. ಯಾಕಂದರೆ ಕಂಪ್ಲೀಟಾಗಿ ನಾವು ತಿನ್ನೋ ಆಹಾರನ ಬಿಟ್ಟು ಬೇರೆ ಒಂದು ಆಹಾರನ ನಮ್ಮ ಬಾಡಿಗೆ ಸೇರಿಸಿದಾಗ ಸ್ವಲ್ಪ ನಮ್ಮ ಬಾಡಿ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳುತ್ತೆ. ಡೈಜೆಷನ್ನೂ ಸ್ಲೋ ಆಗುತ್ತೆ. ಅದರ ಜೊತೆಗೆ ಏನು ಅಂತಂದರೆ, ಇವಾಗ ನೋಡಿ ನಮ್ಮ ದೇಹದಲ್ಲಿ ಯಾವುದೋ ಒಂದು ಹೊಸದು ವೈರಸ್ ಬಂದರೆ ಹೇಗೆ ಕಂಡು ಹಿಡಿತಾರೆ ಅಂತ ಹೇಳಿ ಆ ಆ ರೀತಿ ನಮ್ಮ ದೇಹಕ್ಕೆ ಒಂದು ಹೊಸ ಫುಡ್ ಕೊಟ್ಟಾಗ, ಡೈಲಿ ತಗೊಳ್ಳುವಂಥ ಫುಡ್ಡನ್ನು ಬಿಟ್ಟು ಒಂದು ಸ್ಪೆಷಲ್ ಫುಡ್ ಕೊಟ್ಟಾಗ ಆಬ್ವಿಯಸ್ಲಿ ನಮ್ಮದು ಚೇಂಜಸ್ ಅನಿಸುತ್ತೆ. ಫಸ್ಟ್ ಡೇ ಒಂದು ಸ್ವಲ್ಪ ನಮಗೆ ಇದಾಗುತ್ತಾ, ಕಂಟಿನ್ಯೂ ಮಾಡೋಕ್ಕಾಗುತ್ತಾ, ಡೈಲಿ ಇದೇ ಥರ ಹೆಡ್ಡೇಕ್ ಆಗ್ತಾಯಿದ್ರೆ ಅಂತ ಹೇಳಿ ಸ್ವಲ್ಪ ಇದಾಗಿತ್ತು, ಏನು ನಾವು ಗಿವ್ ಅಪ್ ಮಾಡಿಬಿಡ್ತೀವಾ ಅಂಥೇಳಿ. ಬಟ್ ನೈಟ್ವರೆಗೂ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡ್ವಿ. ಬಟ್ ನೆಕ್ಸ್ಟ್ ಡೇ ನಾವು ಕಂಟಿನ್ಯೂ ಮಾಡಿದಾಗ ನಮಗೇನು ಅನ್ನಿಸ್ಲಿಲ್ಲ, ನಾರ್ಮಲಾಗಿ ಹೋಗ್ತಾಯಿತ್ತು. ಹಸಿವು ಕೂಡ ಅಂತೂ ಈ ಒಂದು ಡಯಟಲ್ಲಿ ನಿಮಗೆ ಹಸಿವೇ ಆಗೋದಿಲ್ಲ, ನಾನು ಅಷ್ಟು ಶೋರ್ ಕೊಡ್ತೀನಿ, ಹಸಿವಂತೂ ಆಗೋದೇ ಇಲ್ಲ. ಯಾಕಂದರೆ ನಾವಿಲ್ಲಿ ತಗೊಳ್ತಾ ಇರೋದು high protein high fibre diet ಇದು. ಹಾಗಾಗಿ ನಿಮ್ಗೆ ಯಾವುದೇ ರೀತಿಯಂಥ ಹಸಿವು ಕೂಡ ಆಗೋದಿಲ್ಲ. ಇನ್ನು ಮಧ್ಯಾಹ್ನದ ಲಂಚು ಇನ್ ಬಿಟ್ವೀನ್ ನನಗೆ ಹಸಿವಾಯಿತು. ಬೆಳಗ್ಗೆ ನಂದು ಓವರ್ ನೈಟ್ಸ್ ಓಟ್ಸ್ ತಿನ್ಕೊಳ್ಳೋದು ನೈನ್ ಥರ್ಟಿ ಟೆನ್ ಆ ಥರ ಟೈಮ್ ಇಟ್ಕೊಂಡಿದ್ವಿ. ಅದಕ್ಕಿಂತ ಮುಂಚೆ ಏನೂ ಇಲ್ಲ, ಏನಾದರೂ detox juice, fat fat cutter drink ಆ ಥರ ಮಾತ್ರ ತಗೋತಾ ಇದ್ದೀನಿ.
ಇನ್ನು ಬ್ರೇಕ್ಫಾಸ್ಟ್ ಆದಮೇಲೆ ಇನ್ನು ಹನ್ನೆರಡು ಹನ್ನೆರಡುವರೆಗೆ ನಿಮ್ಗೆ ಏನಾದರೂ ಹಸಿವು ಅನಿಸಿದ್ರೆ ನೀವು ಫ್ರೂಟ್ಸ್ ಅಥವಾ ಡ್ರೈ ಫ್ರೂಟ್ಸ್ ತೊಗೋಬೋದು. ನಾವು ಕೂಡ ಅದೇ ಥರ ಪ್ಲ್ಯಾನಿಂಗ್ ಒಂದು ಮೆನು ಒಂದು ಚಾರ್ಟ್ ಮಾಡಿ ಇಟ್ಕೊಂಡಿದ್ವಿ. ಇನ್ನು ಹಸಿವು ಆದರೆ ಮಾತ್ರ ತೊಗೊಳ್ಳೋದು ಅಂತ ಹೇಳಿ. ಆವಾಗ ನಾನು ಪಿಸ್ತಾ, ಆಮೇಲೆ ವಾಲ್ನಟ್ಟು, ನೆನೆಸಿರೋಂಥ ಬದಾಮು, ಇದ್ರ ಜೊತೆಗೆ ಕ್ಯಾಶಿವು ಎರಡು ಮಾತ್ರ ತಗೊಳ್ಳಿ ಕ್ಯಾಶಿವು. ಇನ್ನು ಏನಾದರೂ ಫ್ರೂಟ್ಸ್ ಇದ್ದರೆ ಒಂದು ಒಂದು ಎರಡು ಮೂರು ಪೀಸ್ನಷ್ಟು ಒಂದು ಫ್ರೂಟು ಈ ಥರ ತಗೊಳ್ತಾ ಇದ್ವಿ. ಇದಾದಮೇಲೆ ಲಂಚ್ ಬಂದುಬಿಟ್ಟು ಒಂದೂವರೆ ಎರಡು ಗಂಟೆಗೆ ನಾವು ಲಂಚ್ ಮಾಡ್ಕೋತಾ ಇದ್ದಿದ್ದು. ಲಂಚಿಗೆ ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ ಬರೆಟೋ ಬೌಲು. ತುಂಬಾ ಹೆಲ್ದಿ ಅಂತ ಹೇಳ್ಬೋದು ಇದು. ಈ ಫ್ರೂಟ್ನ ನಾನು ಮುಂಚಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಬಟರ್ ಫ್ರೂಟ್ ಅಂತ ಹೇಳಿ. ಇದರಿಂದ ನಾನು ಬರೆಟೋ ಬೌಲ್ಗೆ ಒಂದು ಚಟ್ನಿ ಥರ ಮಾಡ್ಕೋತೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಚಟ್ನಿ ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಇದು ಸ್ವಲ್ಪ ಹಣ್ಣಾಗಿರೋದನ್ನೇ ತಗೊಳ್ಳಿ. ಇದನ್ನು ಚೆನ್ನಾಗಿ ಪಲ್ಪ್ನ ತಗೊಂಡ್ಬಿಡಿ, ಅದರದ್ದೆಲ್ಲ ಈ ಬೀಜನ ಹೊರಗೆ ತೆಗೆದ್ಬಿಟ್ಟು ಚೆನ್ನಾಗಿ ಫೋರ್ಕಿಂದ ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡಿ, ಸಾಫ್ಟ್ ಮಾಡಿ. ಅದಕ್ಕೆ ನಾನಿವತ್ತು ಈರುಳ್ಳಿ, ಟೊಮೆಟೊ ಮತ್ತು ಸಣ್ಣದಾಗಿ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ ತುಂಬ ಚಿಕ್ಕದಾಗಿ ಹೆಚ್ಕೊಳ್ಳಿ, ಇಲ್ಲಾಂದರೆ ಖಾರ ಬಾಯಲ್ಲಿ ಬರುತ್ತಲ್ಲ, ತಿನ್ನೋಕ್ಕಾಗೋದಿಲ್ಲ. ಬೇರೆ ಯಾವುದೇ ಥರದ ಖಾರನ ಯೂಸ್ ಮಾಡಬೇಡಿ, ಅದು ಟೇಸ್ಟ್ ಚೆನ್ನಾಗಿರಲ್ಲ. ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಇಷ್ಟು ಮಾತ್ರ ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ನೀವು ಫೋರ್ಕಿಂದ ಅಥವಾ ಸ್ಪೂನಿಂದ ಸಾಫ್ಟ್ ಮ್ಯಾಶ್ ಮಾಡ್ಕೊಂಬಿಡ್ಬೇಕಾಗತ್ತೆ. ಇದಕ್ಕೆ ನಾನು ಜೀರಿಗೆ ಮತ್ತು ಇದು ಹೆಚ್ಕೊಂಡಿರುವಂಥ ಈರುಳ್ಳಿ ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣಸಿನ್ಕಾಯಿ ಸೇರಿಸ್ಕೋತೀನಿ. ಆಮೇಲೆ ಉಪ್ಪು. ಇದಕ್ಕೆ ನೆಕ್ಸ್ಟ್ ನಾವು ಸೇರಿಸ್ಕೊತಾ ಇರೋದು ಮೊಸರು. ಸ್ವಲ್ಪ ಮೊಸರನ್ನ ಜಾಸ್ತಿ ಸೇರಿಸ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಬರೆಟೋ ಬೌಲ್ಗೆ. ಇವತ್ತು ಈ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ಇದು ಇದನ್ನು ಯಾವ ರೀತಿ ನೀವು ತಿನ್ನಬೇಕು ಅಂತಂದರೆ ಬರೆಟೋ ಬೌಲ್ಗೂ ತೊಗೊಳ್ಬೋದು, ಚಪಾತಿ ಜೊತೆ ತಿನ್ಕೋಬೋದು ಚಟ್ನಿ ಥರ. ಇನ್ನು ಬ್ರೆಡ್ ಟೋಸ್ಟ್ ಏನಾದರೂ ಮಾಡ್ತಾಯಿದ್ದೀರಾ ಅಂದರೆ ಮಲ್ಟಿಗ್ರೇನ್ ಬ್ರೆಡ್ನ ತಗೊಳ್ಳಿ ಆದಷ್ಟು. ನಮ್ಮ ಯಾವುದೇ ಡಯಟ್ ಮಾಡುವಾಗ ನೀವು ಬ್ರೆಡ್ ತಗೋತೀರಿ ಅಂತ ಅಂದರೆ ಮಲ್ಟಿಗ್ರೇನ್ ಬ್ರೆಡ್ಡನ್ನು ತಗೊಳ್ಳಿ. ಆ ಥರ ಟೋಸ್ಟ್ಗೆ ನೀವು ಇದನ್ನು ಒಳಗಡೆ ಸ್ಟಫಿಂಗ್ ಮಾಡಿಕೊಂಡು ಸ್ಯಾಂಡ್ವಿಚ್ ಥರ ಮಾಡ್ಕೊಂಡು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲ ಏನೂ ಬೇಡ ಅಂತಂದರೂ ಕೂಡ ನೀವು ಏನಂದರೆ ಖಾರನ ಸ್ಕಿಪ್ ಮಾಡಿ, ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ, ಇದಷ್ಟನ್ನೇ ಹಾಕ್ಕೊಂಡು ನೀವು ಒಂದು ಬೌಲ್ನಷ್ಟು ಬರೀ ಇದನ್ನು ಮಾತ್ರ ತೊಗೋಬೋ ಇದನ್ನು ಮಾತ್ರ ತೊಗೋಬೋದು. ಏನಾದರೂ ನೀವು ಸಲಾಡ್ ತಗೋತೀನಿ ಅಂತ ಅಂದಾಗ ಇದನ್ನು ಮಾತ್ರ ತೊಗೊಂಡ್ರೂ ಕೂಡ ನಿಮಗೆ ಅಮೇಜಿಂಗ್ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಯಾವುದೇ ಒಂದು ರಿಸಲ್ಟ್ ಅನ್ನೋದು ಗೊತ್ತಾಗೋದು.
ಇವತ್ತು ಈ ಚಟ್ನಿ ಮಾಡ್ಕೋತಾ ಇದ್ದೀನಿ. ಇನ್ನು ಏನಂತಂದರೆ ಈ ಫೈವ್ ಡೇಸ್ ಕಂಪಲ್ಸರಿ ಈ ಒಂದು ಫ್ರೂಟು ನಮ್ಮ ಒಂದು ಡಯಟಲ್ಲಿ ಇರುತ್ತೆ. ಕಂಟಿನ್ಯೂಸ್ ಫೈವ್ ಡೇಸ್ ನಾವು ಇದನ್ನು ತೊಗೋತೀವಿ. ಸ್ವಲ್ಪ ಕಾಸ್ಟ್ಲಿ, ಹಾಗಾಗಿ ನೋಡಿ ನಿಮಗೆ ಆದರೆ ಖಂಡಿತ ಆಗುತ್ತೆ, ತೊಗೊಳಕ್ಕಾಗುತ್ತೆ ಅಂದರೆ ತೊಗೊಂಡು ಆದಷ್ಟು ಇದನ್ನು ತಿನ್ಕೊಳ್ಳಿ. ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ತುಂಬ ಇರುತ್ತೆ. ನಿಮ್ಮ ಬಾಡಿಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದುಹಾಕಿ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ. ಆಮೇಲೆ ಇನ್ನೂ ಒಂದು ಈ ಡಯಟಲ್ಲಿ ನಾವು ಫಿಕ್ಸಾಗಿ ಫಾಲೋ ಮಾಡಿರೋದು ಏನಪ್ಪ ಅಂತಂದರೆ ನೈಟು ಡಿನ್ನರು. ಲೈ ನೈಟ್ ಡಿನ್ನರು ಹೆಲ್ದಿಯಾಗಿರಬೇಕು, ಹೈ ಪ್ರೋಟೀನ್ ಇರಬೇಕು, ಮತ್ತು ಎಂಟು ಗಂಟೆ ಒಳಗಡೆ ನಮ್ಮ ಡಿನ್ನರ್ ಕಂಪ್ಲೀಟ್ ಆಗಿರಬೇಕು. ಆ ರೀತಿಯಾಗಿ ನಾವಿದನ್ನು ಫಾಲೋ ಮಾಡಿದ್ದೀವಿ. ನನಗೆ ಇನ್ನೂ ಏನು ಆಸೆ ಇದೆ ಅಂದರೆ ಇನ್ನೂ ಒಂದು ವೀಕ್ ಇದೇ ಥರ ಚಾಲೆಂಜ್ ತೊಗೋಬೇಕು ಅಂಥೇಳಿ. ಅಷ್ಟು ಚೆನ್ನಾಗಿ ಅಮೇಝಿಂಗ್ ರಿಸಲ್ಟ್ ಸಿಕ್ಕಿದೆ, ಹೇಳೋಕ್ಕೆ ಆಗಲ್ಲ, ಅಷ್ಟು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಒಂದು ದಿವಸ ಎರಡು ದಿವಸ ನಿಮಗೆ ಕಷ್ಟ ಅನಿಸುತ್ತೆ, ಸ್ವಲ್ಪ ತಲೆನೋವು, ಸ ಏನೋ ಮಿಸ್ ಮಾಡಿ ಖಾ ಸ್ವಲ್ಪ ಖಾರ ಉಪ್ಪು ಅಂತೂ ತುಂಬಾ ಕಡಿಮೆ. ನೀವು ಖಾರ ಉಪ್ಪು ತಿಂತಾ ಇದ್ದೀರಾ ಅಂತಲೇ ಅನಿಸಲ್ಲ, ಅಷ್ಟು ಕಡಿಮೆ ಖಾರ ಉಪ್ಪು ಇದರಲ್ಲಿ ನಾನು ಹಾಕಿರೋದು. ಇನ್ನು ಬರೆಟೋ ಬೌಲ್ಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕುದಿಸಿರೋಂಥ ಕಾರ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಉದ್ದುದ್ದಾಗಿ ಹೆಚ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಕಡಿಮೆ ಆಯಿಲ್ ಹಾಕ್ಕೊಂಡು ನಾನು ತವೆ ಮೇಲೆ ಫ್ರೈ ಮಾಡ್ಕೊಂಡಿರೋದು. ಇದರ ಜೊತೆಗೆ ಇದು butter fruit, avocado chutney, lettuce lettuce ಅಂತ ಸಿಗುತ್ತೆ, ನೋಡೋಕ್ಕೆ ಕ್ಯಾಬೇಜ್ ಥರನೇ ಇರುತ್ತೆ ಅದು ಒಂದು. ಇನ್ನು ಕಿಡ್ನಿ ಬೀನ್ಸ್, ರಾಜ್ಮಾ ಕಾಳು. ನೀವು ರಾಜ್ಮಾ ಕಾಳನ್ನ ಹಾಗೆ ಕುದಿಸ್ಕೊಂಡು ಕೂಡ ತೊಗೋಬೋದು. ಈ ಥರ ಒಗ್ಗರಣೆ ಹಾಕಿ ನನ್ನ ಮಕ್ಕಳಿಗೆ ಚಪಾತಿ ಜೊತೆ ಕೊಡೋಕ್ಕೆ ಅಂತೇಳಿ ಸ್ವಲ್ಪ ಒಗ್ಗರಣೆ ಹಾಕಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಎಲ್ಲ ಹಾಕ್ಕೊಂಡು. ಇಲ್ಲ ಹಾಗೆ ಕೂಡ ತೊಗೋಬೋದು. ಆಮೇಲೆ ಇದಕ್ಕೆ ತೊಗೊಳ್ತಾ ಇರೋದು ಬ್ರೌನ್ ರೈಸು. ಬ್ರೌನ್ ರೈಸ್ ಅಷ್ಟೇ ನಾನು ತುಂಬ ಕಡಿಮೆ ಕ್ವಾಂಟಿಟಿ ತೊಗೋತಾ ಇದ್ದೀನಿ. ಇವತ್ತಿನ ಮಧ್ಯಾಹ್ನದ ಲಂಚ್ ಇದು ನಮ್ಮದು ಫ್ರೆಂಡ್ಸ್. ಇನ್ನು ಎಷ್ಟು ಹೆಲ್ದಿಯಾಗಿರುತ್ತಂದರೆ ಇದು ನೀವು ಒಂದ್ಸಲ ಟ್ರೈ ಮಾಡಿ ಆವಾಗಲೇ ಗೊತ್ತಾಗೋದು. ಇವತ್ತಿನ ಲಂಚ್ಗೆ ನಾನು ಇವತ್ತು ತಗೋತಾ ಇರೋದು burrito bowl. Healthy, tasty and ತುಂಬಾ ಎಫೆಕ್ಟಿವ್ ಆಗಿರುವಂಥ ಒಂದು ಲಂಚ್ ಆಪ್ಷನ್ ಅಂತ ಹೇಳ್ಬೋದು. ಆದಷ್ಟು ಈ ಥರದ್ದನ್ನು ನೀವು ಲಂಚ್ಗೆ ತಗೊಳ್ಳಿ, ಡಿನ್ನರ್ಗೆ ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಇವಾಗ ನಂದು ಹೇರ್ ಹೀಗಿದೆ ನೋಡಿ, ಹೇಗಾಗ್ತಾಯಿದೆ. ನನ್ನ ಹೇರ್ ಫಾಲ್ ಕಂಟ್ರೋಲ್ ಆಗಬೇಕು, ಹೇರ್ ಸಿಲ್ಕಿ ಆಗಬೇಕು. ಹಾಗಾಗಿ ಎಲ್ಲದಕ್ಕೂ ಇದು ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಡಯಟ್ನ ಚಲೋ ಚಾಲೆಂಜ್ ತೊಗೊಳ್ತಾ ಇರೋದು.
ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ ನೆಕ್ಸ್ಟು ಫೈವ್ ಡೇಸ್ ಆದಮೇಲೆ. ಇವತ್ತು ನೋಡಿ ಲಂಚ್ ಇದಾಗಿತ್ತು ನಂದು. ತುಂಬ ಕಡಿಮೆ ಕ್ವಾಂಟಿಟಿಯಷ್ಟು ನಾನು ಬ್ರೌನ್ ರೈಸ್ ತೊಗೊಂಡಿದ್ದೀನಿ. ಆಮೇಲೆ ಕಾರ್ನು, ಬೇಯಿಸಿರೋಂಥ ಕಾರ್ನು, ಲೆಟಸ್. ಲೆಟಸಲ್ಲಿ ನೈಂಟಿ ಫೈವ್ ಪರ್ಸೆಂಟಷ್ಟು ವಾಟರ್ ಕಂಟೆಂಟ್ ಇರುತ್ತೆ, ಅಷ್ಟು ವಾಟರಿ ಆಗಿರುತ್ತೆ. ಆಮೇಲೆ ತಿನ್ನೋಕ್ಕೂ ನೀವು ಹಾಗೆ ಕೂಡ ತಿನ್ಕೋಬೋದು, ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮಧ್ಯಾಹ್ನ ಲಂಚ್ ಮುಗಿಸ್ಕೊಂಡ್ಮೇಲೆ ಲಂಚ್ ಬಂದುಬಿಟ್ಟು ನಾನು one thirty to two timings ಅಷ್ಟರಲ್ಲೇ ನಾವು ಲಂಚ್ ಲಂಚ್ನ ಮುಗಿಸ್ಕೋತಾ ಇದ್ದೀವಿ. ಅಂದರೆ ಟು ಟು ತ್ರೀ ಅವರ್ಸ್ ನಮಗೆ ಗ್ಯಾಪ್ ಇರಬೇಕು ಈವ್ನಿಂಗ್ ಅಷ್ಟು, ಆ ರೀತಿ ಇರಬೇಕು ನಮ್ಮ ಪ್ಲ್ಯಾನು. ಆಲ್ಮೋಸ್ಟ್ ಇದು ಬಂದುಬಿಟ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಥರನೇ ನಾವು ಫಾಲೋ ಮಾಡಿರೋದು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಇಲ್ಲ, ಟೈಮ್ ಆ ಕಡೆ ಈ ಕಡೆ ಆಗಿದೆ, ಬಟ್ ನಿಯರ್ ಟು ಇಂಟರ್ಮಿಟೆಂಟ್ ಫಾಸ್ಟಿಂಗೇ ನಾವು ಫಾಲೋ ಮಾಡಿರೋದು. ಇನ್ನು ನಾನು ಐದು ಗಂಟೆಗೆ ಸ್ವಲ್ಪ ಹಸಿವು ಅನಿಸಿತ್ತು. ಹಸಿವು ಅನ್ಸೋದ್ಕಿಂತ ಏನೋ ಕ್ರೇವಿಂಗ್ ಥರ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನಿಲ್ಲಿ ಪಪಾಯನ ತಗೋತಾ ಇದ್ದೀನಿ. ಎಲ್ಲರಿಗೂ ಕೂಡ ಪಪಾಯನ ಇವತ್ತು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಜೊತೆಗೆ ನಾನು ಇಲ್ಲಿ ಕೂಡ ಒಂದು ಸ್ಲೈಸಷ್ಟು ಪಪಾಯನ ನಾನು ನನ್ನ ಹಸ್ಬೆಂಡು ಅವ್ರಿಗೂ ಕೊಟ್ಟು ನಾನು ಪಪ್ಪಾಯನ ತಗೋತಾ ಇದ್ದೀನಿ. ಅದರ ಜೊತೆಗೆ ಕ್ಯಾಶ್ಯೂ ಕ್ಯಾಶ್ಯೂ ಮತ್ತು ಪಿಸ್ತಾ ಇಷ್ಟು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ತಗೊಂಡಿರೋದು. ಪಪಾಯನಲ್ಲೂ ಅಷ್ಟೇ ನಿಮ್ಮ ವಿಟಮಿನ್ ಸಿ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಯಾರೆಲ್ಲ ಈ ಥರದ ಚಾಲೆಂಜ್ ತಗೋತೀರಾ, ಬೆಳಗ್ಗೆ ಆದಷ್ಟು ಡಿಟಾಕ್ಸ್ ಜ್ಯೂಸನ್ನ ತಗೊಳ್ಳೋಕ್ಕೆ ಟ್ರೈ ಮಾಡಿ, ಟಾಕ್ಸಿನ್ಸ್ನ ಹೊರಗೆ ಹಾಕಿ, ಅದು ಕೂಡ ನಿಮ್ಮದು ಫುಲ್ ಡೇ ನಿಮ್ಮದು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಆಮ್ಲ ಜ್ಯೂಸ್ ಕೂಡ ತೊಗೊಂಡಿದ್ದೀನಿ, ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಒಂದು ಗಂಟೆಗೆಲ್ಲ ನಾನು ಆಮ್ಲಾದು ಐಸ್ ಕ್ಯೂಬ್ ಮಾಡಿಟ್ಕೊಂಡಿದ್ದೀನಿ ಜ್ಯೂಸ್ದು, ಅದನ್ನು ಒಂದು ಗಂಟೆಗೆ ನಾನು ತೊಗೊಂಡಿರೋದು. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನಿವತ್ತು ಇದನ್ನು ತೊಗೊಂಡಿದ್ದೀನಿ. ಇನ್ನು ನೈಟ್ ಡಿನ್ನರ್ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಿದ್ವಿ ಅಂತ ಅಂದರೆ, ಡೈಲಿ ಒಂದು ಸೂಪು ಕಂಪಲ್ಸರಿ ಒಂದು ಸೂಪ್ ಇರುತ್ತೆ ಪ್ರತಿ ದಿವಸ. ನಿಮಗೆ ಸೂಪ್ ರೆಸಿಪಿಗಳನ್ನ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಅದೆಲ್ಲವನ್ನು ಸೇರಿಸಿ ನಾನು ನಿಮಗೆ ರೆಸಿಪಿನ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೋತೀನಿ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ತೊಗೊಂಡಿರೋದು ಪಪಾಯ. ಇನ್ನು ನೈಟ್ ಡಿನ್ನರ್ಗೆ ಇವತ್ತಿನ ಪ್ಲ್ಯಾನಿನ ಪ್ರಕಾರ ನಾನು ಇಟ್ಕೊಂಡಿರೋದು, ಫಸ್ಟಿಗೆ ಒಂದು ಮೆನುನ ಬರೆದಿಟ್ಕೊಂಡಿದ್ದೀವಿ ನಾವು. ಒಂದು ಫೈವ್ ಆ್ಯಕ್ಚುಲಿ ಬರ್ಕೊಂಡಿರೋದು ಸಿಕ್ಸ್ ಸೆವೆನ್ ಡೇಸ್ಗೆ ಬರ್ಕೊಂಡಿದ್ವಿ. ನಾನು ಮುಂಚೆ ಹೇಳಿದ್ರಾಗೆ ಒಂದು ದಿವಸ ನಮ್ಮದು ಚೀಟ್ ಮೀಲ್ ಆಗಿಬಿಡ್ತು, ಅಂದರೆ ಲಾಸ್ಟ್ ಸಿಕ್ಸ್ ಡೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಐದು ದಿವಸ ಮಾತ್ರ ಮಾಡಿದ್ವಿ. ಸೂಪ್ ತೊಗೊಂಡಿದ್ದೀನಿ. ಎಲ್ಲದಕ್ಕಿಂತನೂ ಇದರಲ್ಲಿ ಇರೋಂಥದ್ದು ಒಂದು ಏನು ಮೇನು ಈ ಡಯಟ್ ಪ್ಲ್ಯಾನ್ ಚಾಲೆಂಜ್ ತೊಗೊಂಡಿರೋದಂದರೆ, ಇದರಲ್ಲಿ ಜಾಸ್ತಿ ವೆಜಿಟೇಬಲ್ಸ್ ತಿನ್ನಬೇಕು, ಜಾಸ್ತಿ ಸೊಪ್ಪು ತಿನ್ನಬೇಕು. ಇದೇ ಒಂದ್ರದ್ದು ಇದರದ್ದು ಮೇನ್ ಇಂಟೆನ್ಷನು.
ಮೇಯ್ನಾಗಿ ನಾವು ತೊಗೋಬೇಕಾಗಿರೋದು ಸೊಪ್ಪು ಮತ್ತು ವೆಜಿಟೇಬಲ್ಸು, ಜಾಸ್ತಿ ವೆಜಿಟೇಬಲ್ಸು ಜಾಸ್ತಿ ಸೊಪ್ಪು. ನೀವು ಫೈವ್ ಡೇಸ್ ವಿಡಿಯೋಸ್ನ ಕಂಟಿನ್ಯೂ ನೋಡ್ತಾ ಹೋದಾಗ ಗೊತ್ತಾಗುತ್ತೆ ನಾವು ಎಷ್ಟೆಲ್ಲ ಏನೇನೆಲ್ಲ ತೊಗೊಂಡಿದ್ದೀವಿ ಅಂತ ಹೇಳಿ. ಮತ್ತು ನಂದು ಎಫರ್ಟ್ ಕೂಡ ನಾನು ಅಷ್ಟೇ ಹಾಕಿದ್ದೀನಿ ಫ್ರೆಂಡ್ಸ್. ಯಾಕಂತಂದರೆ ಏನೋ ಒಂದು ಚಾಲೆಂಜ್ನ ತೊಗೋಬೇಕಾದ್ರೆ ಅಥವಾ ಅದಕ್ಕೆ ಪ್ರಿಪ್ರೇಷನ್ ಮಾಡಬೇಕಾದ್ರೆ ಸುಮ್ಮನೆ ಆಗಲ್ಲ, ಎಲ್ಲನೂ ನಾವು ಕಟ್ ಮಾಡ್ಕೋಬೇಕು, ನಮಗೆ ಅಂತ ಬೇರೆ ಮಾಡ್ಕೋಬೇಕು, ಮಕ್ಕಳಿಗೆ ಅಂತ ಬೇರೆ ಮಾಡಬೇಕು. ನಾನಿಲ್ಲಿ <clears throat> ಮಕ್ಕಳಿಗೆ ಬೇರೆ ತಿಂಡಿನೇ ಮಾಡ್ತಾಯಿದ್ದೆ, ಬೇರೆ ಅಡುಗೆನೇ ಮಾಡ್ತಾಯಿದ್ದೆ. ಬಟ್ ನಮ್ಮಿಬ್ಬರಿಗೆ ಮಾತ್ರ ಇದನ್ನು ಈ ಥರ ಮಾಡ್ಕೊತಾ ಇದ್ದೆ ನಾನು. ಫೈವ್ ಡೇಸ್ ಎಫರ್ಟ್ ಕೂಡ ನಾನು ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ನೈಟ್ ಡಿನ್ನರ್ಗೆ ನಾನು ಒಂದು ಸೂಪ್ನ ತೊಗೊಂಡಿದ್ದೆ, ವೆಜಿಟೇಬಲ್ ಸೂಪ್, ಮಿಕ್ಸ್ ವೆಜಿಟೇಬಲ್ ಸೂಪ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿವತ್ತು ಕ್ಯಾರೆಟು, ಬೀನ್ಸು, ಅದರ ಜೊತೆಗೆ ಬಟಾಣಿ, ಫ್ರೋಝನ್ ಬಟಾಣಿ, ಆಮೇಲೆ ಕಾರ್ನು ಇದನ್ನೆಲ್ಲ ಹಾಕ್ಕೊಂಡು ಒಂದು ಸೂಪ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬೌಲಷ್ಟು ನಾನು ಇವತ್ತು ಸೂಪ್ನ ನೈಟ್ ಡಿನ್ನರಿಗೆ ತೊಗೊಂಡಿದ್ದೀನಿ. ಇನ್ನು ಸ್ನ್ಯಾಕ್ಸ್ಗೆ ನೋಡಿ ಇಷ್ಟೇ ನಾನು ತೊಗೊಂಡಿರೋದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಪಪ್ಪಾಯ ಮತ್ತು ಡ್ರೈ ಫ್ರೂಟ್ಸ್ನ. ಡಿನ್ನರ್ಗೆ ನಾನು ಒಂದು ರೆಸಿಪಿ ಮಾಡಿದ್ದೆ ಇವತ್ತು. ಅದೇನಾಯಿತು ಅಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲನೂ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಆ್ಯಂಡ್ ವೀಡಿಯೋಗೂ ವೀಡಿಯೋ ಆನ್ ಮಾಡೇ ಇಟ್ಟಿದ್ದೆ ನಾನು ಪ್ರತಿಯೊಂದು ಮಾಡ್ಕೊಳ್ಳುವಾಗ. ಬಟ್ ಏನಾಯಿತು ಅಂದರೆ ನೆಕ್ಸ್ಟ್ ನಾನು ಅದು ಕಡಲೆ ಹಿಟ್ಟು ಅದೆಲ್ಲ ರವೆ ಎಲ್ಲ ಹಾಕ್ಕೊಳ್ಳುವಂಥ ಒಂದು ಕ್ಲಿಪ್ಪಿಂಗ್ಸ್ ವಿಡಿಯೋನೇ ತೊಗೊಳ್ಳಿಲ್ಲ, ಮಿಸ್ ಆಗಿಬಿಡ್ತು. ಸರಿ, ಹಾಗಾಗಿ ವೀಡಿಯೋನಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ರೆ ಗೊತ್ತಾಗುತ್ತೆ ಅಂಥೇಳಿ ಅದನ್ನು ನಾನು ಮಾಡೋಕ್ಕಾಗಲ್ಲಲ್ಲ, ಒಂದು ಸರ್ತಿ ಅದನ್ನು ನಾನು ಕಲಿಸ್ಬಿಟ್ಟು ಹಾಕ್ಬಿಟ್ಮೇಲೆ ಮತ್ತೆ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಮತ್ತು ನೆಕ್ಸ್ಟ್ ಯಾವಾಗಲಾದರೂ ಆ ರೆಸಿಪಿನ ಮಾಡಿದಾಗ ಖಂಡಿತವಾಗೂ ನಾನು ಕಂಪ್ಲೀಟಾಗಿ ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ನೈಟ್ ಡಿನ್ನರ್ಗೆ ನಾನು ಅದನ್ನೇ ಹೇಳಿದ್ನಲ್ಲ, ಫುಲ್ ವೆಜಿಟೇಬಲ್ಸ್ ತೊಗೊಳ್ಬೇಕು. ಹಾಗಾಗಿ ಇವತ್ತು ಫಸ್ಟಿಗೆ ಸ್ಪ್ರಿಂಗ್ ಆನಿಯನ್ ಇತ್ತು, ಅದನ್ನು ತೊಗೊಂಡಿದ್ದೀನಿ, ಕ್ಯಾರೆಟು ಮತ್ತು ಇನ್ನು ಕ್ಯಾಬೇಜ್ನ ಕ್ಯಾಬೇಜ್ನ ಚೆನ್ನಾಗಿ ಹೆಚ್ಕೊಂಡು ಆದಷ್ಟು ಕ್ಯಾಬೇಜ್ನ ಬಿಸಿನೀರಲ್ಲಿ ಹಾಕಿ ಇಡಿ, ತುಂಬ ಕೆಮಿಕಲ್ ಇರುತ್ತಲ್ಲ, ಹುಳುಗಳು ಇರುತ್ತೆ, ಚೆನ್ನಾಗಿ ನೋಡಿಕೊಂಡು ಕಟ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಸಿನೀರಲ್ಲಿ ಹಾಕಿಡಿ, ಉಪ್ಪಾಕಿ. ಅದರಲ್ಲಿರುವಂಥ ಸ್ವಲ್ಪಷ್ಟಾದರೂ ಹೋಗುತ್ತೇನೋ ಅಂತ ಅನ್ಕೋತೀವಿ, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ ಹೇಳಿ. ಇವತ್ತಿಗೆ ನಾನದು ಏನು ಮಾಡ್ತಾಯಿದ್ದೀನಲ್ಲ, ಒಂದು ಇದನ್ನು ಏನಂತ ಹೇಳ್ಬೋದು, ಒಂದು ಪ್ಯಾನ್ ಚಿಲ್ಲ ಥರ ಮಾಡ್ತಾಯಿದ್ದೀನಿ, ದೊಡ್ಡದೊಂದು ಚಿಲ್ಲ ಥರ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಂದೊಂದು ಪೀಸ್ ಬರುವಷ್ಟು ಅಷ್ಟೇ. ಮತ್ತು ಅದರ ಜೊತೆಗೆ ಸೂಪ್ ಇರುತ್ತಲ್ಲ, ಇನ್ನು ಮಕ್ಕಳಿಗಂತೂ ಸಪ್ರೇಟಾಗಿ ಅಡುಗೆ ಇರುತ್ತೆ. ಇನ್ನು ನಾನು ತವೆ ಮೇಲೆ ಈರುಳ್ಳಿ ಮತ್ತು ಕ್ಯಾಬೇಜ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬಳಸಿರೋದು ಜಸ್ಟ್ ಒಂದು ಹಾಫ್ ಸ್ಪೂನಷ್ಟು ಆಯಿಲ್ ಮಾತ್ರ ತಗೊಳ್ತಾ ಇದ್ದೀನಿ. ಇದು ಆಗಲೇ ಹೇಳಿರೋ ಹಾಗೆ ಆದಷ್ಟು ನೋ ಶುಗರ್, ಶುಗರು ಮತ್ತು ಆಯಿಲ್ ತುಂಬ ಕಡಿಮೆ ಇರುವಂಥ ಒಂದು ಡಯಟು.
ಜಾಸ್ತಿ ಸೊಪ್ಪುಗಳು, ಸಲಾಡ್ಗಳು ಇರುವಂಥ ಒಂದು ಡಯಟ್ ಆಗಿರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾನು ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ. ಏನಂತಂದರೆ ಕಡಲೆ ಹಿಟ್ಟು ಮತ್ತು ಬಾಂಬೆ ರವೆ ಬರುತ್ತಲ್ಲ, ಚಿಕ್ಕ ಬಾಂಬೆ ರವೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಇವಾಗ ನಾನು ತುರಿದಿರೋಂಥ ಕ್ಯಾರೆಟು, ಸ್ಪ್ರಿಂಗ್ ಆನಿಯನ್ಸ್ ಕೂಡ ತೊಗೊಂಡಿದ್ನಲ್ಲ, ಅದು ಎಲ್ಲನೂ ಸೇರಿಸ್ಕೊಂಡು ಇದಕ್ಕೆ ನಿಮಗೆ ಹೆಂಗೆ ಬೇಕು ಟೇಸ್ಟ್ಗೆ ಉಪ್ಪು, ಖಾರ, ಜೀರಿಗೆ, ಬೇಕಿದ್ದರೆ ಎಳ್ಳು ಕೂಡ ಸೇರಿಸ್ಕೋಬೋದು. ಇದನ್ನೆಲ್ಲ ಸೇರಿಸ್ಕೊಂಡು ನಾನು ಒಂದು ಚೀಲ ಥರ ಮಾಡ್ಕೊಂಡಿದ್ದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಾನು ಸೂಪ್ ರೆಡಿ ಮಾಡ್ಕೋತಾ ಇದ್ದೀನಿ. ಬೀನ್ಸ್ನ ಸಾಕು ಜಾಸ್ತಿ ಬೀನ್ಸ್ ನಾನಿಲ್ಲಿ ನಾಲ್ಕು ಜನಕ್ಕೆ ಮಾಡ್ಕೋತಾ ಇದ್ದೀನಲ್ಲ, ಹಾಗಾಗಿ ಎಲ್ಲದರದ್ದು ಕ್ವಾಂಟಿಟಿ ಜಾಸ್ತಿಯಾಗೇ ಬೇಕಾಗುತ್ತೆ. ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಬೀನ್ಸು, ಕ್ಯಾರೆಟು ಆದಷ್ಟು ಜಾಸ್ತಿ ಹಾಕ್ಕೊಂಡು ಸೂಪ್ ಮಾಡ್ಕೊಳ್ಳಿ. ಸೂಪ್ ಕುಡಿಯೋ ಮೇನ್ ಉದ್ದೇಶನೇ ವೆಜಿಟೇಬಲ್ಸ್ನ ಜಾಸ್ತಿ ಹಾಕ್ಕೋಬೇಕು ಅನ್ನೋದು. ಹಾಗಾಗಿ ಅದೆಲ್ಲ ಸೇರಿಸ್ಕೊಂಡು ನಾನಿವತ್ತು ಮಿಕ್ಸ್ ವೆಜ್ ಸೂಪ್ನ ಮಾಡ್ಕೊಂಡಿದ್ದೀನಿ. ಐದು ದಿವಸ ಐದು ಥರದ ಸೂಪ್ಗಳನ್ನ ಮಾಡ್ಕೋತಾ ಇದ್ದೀನಿ. ಆಗಲೇ ಹೇಳಿದಾಗೆ ನಿಮಗೇನಾದರೂ ಸೂಪ್ ರೆಸಿಪೀಸ್ ಏನಾದರೂ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ಅದು ಕೂಡ ಸಪ್ರೇಟಾಗಿ ನಾನು ಒಂದು ವೀಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎರಡು ಥರದ್ದು ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮೂರು, ಒಂದು ಡಿಟಾಕ್ಸ್ ಜ್ಯೂಸ್ಗೆ ಒಂದು ವೀಡಿಯೋ, ಆಮೇಲೆ overnight oats recipes, ಆಮೇಲೆ ನೈಟ್ ಡಿನ್ನರ್ಗೆ ಆಪ್ಷನ್ಸ್ ಆಗಿರುವಂಥ ಸೂಪ್ ರೆಸಿಪಿಗಳನ್ನು ಒಂದು ವೀಡಿಯೋ. ಟೋಟಲಿ ಮೂರು ವೀಡಿಯೋ ಪ್ಲ್ಯಾನಿಂಗ್ ಇದೆ, ಅದನ್ನು ಮಾಡ್ಕೋಬೇಕು. ಯಾಕಂದರೆ ಈ ವೀಡಿಯೋಸ್ ಮಾಡೋ ಟೈಮಿಂಗ್ಸ್ ಎಡಿಟಿಂಗಲ್ಲೇ ನನಗೆ ಸ್ವಲ್ಪ ಟೈಮ್ ಹೋಗ್ತಾಯಿದೆ. ಹಾಗಾಗಿ ಒಂದು ನನ್ನ ಒಂದು ಟಾರ್ಗೆಟ್ ರೀಚ್ ಆಗೋ ನಿಯರ್ ಇರುವಾಗ ಮಾತ್ರ ಆ ವಿಡಿಯೋ ಮಾಡಿ ತೋರಿಸೋಣ ಅಂಥೇಳಿ, ಆವಾಗ ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನೀವು ಒಂದು ಇನ್ಸ್ಪೈರ್ ಆಗ್ತೀರಾ. ನಂದು ವೆಯ್ಟ್ ಲಾಸ್ ನೋಡಿದಾಗ ಮಾತ್ರ ನೀವು ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ ಅಲ್ವಾ? ಸುಮ್ಮನೆ ನಾನು ಇವಾಗ ಇವಾಗ ತೋರಿಸ್ತಾ ಹೋದರೆ ನಿಮಗದು ಎಫೆಕ್ಟಿವ್ ಆಗಲ್ಲ. ಹಾಗಾಗಿ ಒಂದು ವೀಡಿಯೋನ ನನಗೆ ಸಪ್ರೇಟಾಗಿ ಮಾಡಿ ತೋರಿಸ್ತೀನಿ. ಲಾಸ್ಟ್ ವೀಡಿಯೋನಲ್ಲಿ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ನಾನು ಎರಡರಿಂದ ಮೂರು ಕೆ ಜಿ ಮೂರು ಕೆ ಜಿ ವೆಯ್ಟ್ ಲಾಸನ್ನು ನಾನು ಎರಡೇ ವಾರದಲ್ಲಿ ಮಾಡ್ಕೊಂಡಿದ್ದೀನಿ. ಸೆಕೆಂಡ್ ವೀಕ್ ಅಂತೂ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ಹೀಗೆ ಒಳ್ಳೆ ರೆಸಿಪೀಸು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನಗೆ ನನಗೆ ಎಷ್ಟು ಗೊತ್ತು, ನಾನೇನೆಲ್ಲ ಫಾಲೋ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದರಿಂದ ನಿಮಗೂ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅನ್ನೋ ಹಾಗಿದ್ದರೆ ಯಾಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ.
ನೋಡಿ, ನಾನಿಷ್ಟು ಎಲ್ಲರಿಗೂ ಆಗುವಷ್ಟು ಸೂಪ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ನೀರನ್ನು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಸೂಪು ಗಟ್ಟಿಯಾಗಿ ಬರುತ್ತೆ. ಇದರ ಮೇಲೆ ನಾನು ಸೀಸ್ನಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿವರೆಗೂ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಅದಾದಮೇಲೆ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ನೆಕ್ಸ್ಟ್ ನಾನು ತೊಗೊಂಡಿದ್ದೀನಿ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಅದು ಸಣ್ಣ ಚೆನ್ನಾಗಿ ಅಷ್ಟು ಬರಲಿಲ್ಲ, ಕಟ್ ಕಟ್ ಆಯಿತು. ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಇದು ನಾನು ಒಂದು ಸಣ್ಣ ಪೀಸ್ನಷ್ಟು ಇದನ್ನು ತೊಗೊಂಡಿದ್ದೀನಿ ಚಿಲ್ಲಾನ. ಅದರ ಜೊತೆಗೆ ಒಂದು ಬೌಲಷ್ಟು ನಾನಿವತ್ತು ಮಿಕ್ಸ್ ವೆಜ್ ಸೂಪ್ನ ತೊಗೊಂಡಿದ್ದೀನಿ. ಇವತ್ತಿನ ನನ್ನ ಡಯಟ್ ರುಟೀನ್ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲೈಕ್ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಡಯಟ್ ಅಂತೂ ಸೂಪರ್ ಆಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ರೆಸಿಪೀಸ್ ಕೂಡ ಅಷ್ಟೇ ಅಮೇಜಿಂಗ್ ಆಗಿದೆ. ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಏನಾದರೂ ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನು, ಏನೋ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಟು ಸೂಪು ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.